ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಅರಭಾವಿ ಮತಕ್ಷೇತ್ರದ ಮಠಾಧೀಶರ ನೂತನವಾದಂಥ ಒಕ್ಕೂಟದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಗೋಕಾಕ್ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಾರಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲಿದ್ದಂಥ ಎಲ್ಲ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಾರಗಳಿಗೆ ನಮಸ್ಕರಿಸುತ್ತಾ, ಸೊ ಇವತ್ತು ಎಲ್ಲ ನಮ್ಮ ಅರಭಾವಿ ಮತಕ್ಷೇತ್ರ ಇರ್ಬೋದು, ಗೋಕಾಕ್ ಮತಕ್ಷೇತ್ರ ಎಲ್ಲ ಪರಮ ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದ, ಅನುಗ್ರಹ, ನಿಮ್ಮೆಲ್ಲರ ಆಶೀರ್ವಾದದಿಂದ ಇಷ್ಟೆಲ್ಲ ನಾವು ಶಕ್ತಿಯಾಗಿ ಬೆಳಿಲಿಕ್ಕೆ, ನಿಮ್ಮ ಮುಂದೆ ನಿಲ್ಲಾಕ, ಗಟ್ಟಿಯಾಗಿ ನಿಮ್ಮ ಮುಂದೆ ಕೆಲಸ ಮಾಡಕ, ಇದಕ್ಕೆಲ್ಲ ಆಸರೆ ಏನಂದ್ರೆ ಒಂದು ದೇವರು, ಒಂದೆಲ್ಲ ಪೂಜ್ಯರು, ನಿಮ್ಮೆಲ್ಲರ ಆಶೀರ್ವಾದದಿಂದ ಇಷ್ಟು ಗಟ್ಟಿಯಾಗಿ ನಾವು ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ನಿಂತಿದೀವಿ. ಈ ಆಶೀರ್ವಾದ ಇದೆಲ್ಲ ಸದಾ ನಮ್ಮಲ್ಲಿ ಇರ್ಬೇಕಂತ ಪೂಜ್ಯರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಮತ್ತು ಇವತ್ತು ಯಾಕಂದ್ರೆ ನಾನು ಅಜ್ಜರ ಜೊತೆ ಇದಾಗೆಲ್ಲ ಚರ್ಚೆ ಮಾಡಿದಾಗ, ಸೊ ಮೊದಲು ನಾವು ಯಾಕಂದ್ರೆ ಗೋಕಾಕದಲ್ಲಿ ಒಂದು ಸಭೆ ಮಾಡಿ, ಒಂದು ಒಕ್ಕೂಟ ಮಾಡಿ, ಗೋಕಾಕ್ ಅಜ್ಜರ ಮಾರ್ಗದರ್ಶನ ಒಳಗೆ ಎಲ್ಲ ಕೆಲಸ ಮಾಡ್ಕೋತ ಹೋಗ್ತಿದ್ವಿ. ಸೊ ಈಗ ನಮ್ಮ ಹುಣಸಾಳ ಅಜ್ಜಾರ್ ಹೇಳ್ದಂಗ, ಸೊ ಅರಭಾವಿ ಕ್ಷೇತ್ರದ ಒಂದು ಮಾಡೋಣ ಅಂದಾಗ ನಾನು ಪೂಜ್ಯರಲ್ಲೆಲ್ಲ ವಿನಂತಿ ಮಾಡ್ಕೊಂಡೆ. ಯಾಕಂದ್ರೆ ಯಾಕಂದ್ರೆ ಗೋಕಾಕ್ ಇರ್ಬೋದು ಅಥವಾ ಮೂಡಲಗಿ ಇರ್ಬೋದು, ಕ್ಷೇತ್ರ ಎರಡೂ ಒಂದೇ ಅದಾವ, ಬೇರೆ ಬೇರೆ ಇಲ್ಲ. ಆದಷ್ಟು ಅಂದ್ರೆ ಎಲ್ಲರನ್ನು ಕೂಡೆ ಮಾಡ್ಕೊಂಡು ಹೋದ್ರೆ ಒಳ್ಳೇದಂತೇಳಿ ಅಂದ್ರೆ ನಂದೊಂದು ಆಸೆ. ಅಂದ್ರೆ ಎಲ್ಲರೂ, ಯಾಕಂದ್ರೆ ಗೋಕಾಕ್ ಅಜ್ಜಾರ್ ಯಾವಾಗಲೂ ನಮ್ಮ ಮಾರ್ಗದರ್ಶನ ಮಾಡ್ತಾರೆ. ಯಾಕಂದ್ರೆ ಎಂತ ಸಮಸ್ಯೆಗಳು ಬಂದು ಮನ್ ಜಿಲ್ಲಾದೊಂದು ಹೋರಾಟ ದೊಡ್ಡ ಸಮಸ್ಯೆ ಬಂದಾಗ ನಮಗೆಲ್ಲ ಫೋನ್ ಮಾಡಿ ಆ ವಾತಾವರಣ ತಿಳಿ ಹೆಂಗಾಗಬೇಕು ಅಂದ್ರೆ ಅದ್ರ ಹೋರಾಟ ಹೆಂಗಿರ್ಬೇಕು, ಹೆಂಗ ಮುಖ್ಯಮಂತ್ರಿಗೆ ಭೇಟಿ ನಮಗೆಲ್ಲ ಸಲಹೆ ಸೂಚನೆ ಮಾರ್ಗದರ್ಶನ ಎಲ್ಲ ಕೊಡ್ತಿರ್ತಾರೋ. ಅದಕ್ಕೆ ಮುಂದಾದ್ರೂ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಹೋದ್ರೆ ಎರಡು ತಾಲೂಕಿಗೆ ಎರಡು ಕ್ಷೇತ್ರಕ್ಕೆ ಬಹಳ ಒಳ್ಳೇದಾಗ್ತೈತಿ. ಈ ದೃಷ್ಟಿಯಲ್ಲಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ನಾ ಪೂಜ್ಯರಲ್ಲಿ ವಿನಂತಿ ಮಾಡ್ಕೋತೀನಿ. ಮತ್ತು ಅದ್ರ ಜೊತೆಗೆ ಎಲ್ಲರೂ ಇವತ್ತು ಯಾಕಂದ್ರೆ ಈ ಒಕ್ಕೂಟ ಮಾಡಿ, ಯಾಕಂದ್ರೆ ಅಜ್ಜಾರ್ ಎಲ್ಲರೂ ಈಗ ಹೇಳಿದ್ರೆ, ಯಾಕಂದ್ರೆ ಮುಂಚಾಳ ಅಜ್ಜಾರು ಎಲ್ಲರೂ ಕೂಡಿ ಅಂದ್ರೆ ಕನೇರಿ ಮಠ ಅಜ್ಜಾರ ಮಾರ್ಗದರ್ಶನದಲ್ಲಿ ಅವರೆಲ್ಲ ಆ ಮಠಕ್ಕೆ ಹೋಗಿ ಎಲ್ಲರೂ ಬಹಳ ಇದು ಮಾಡ್ತಿದ್ರು. ಮತ್ತು ನಾವೆಲ್ಲರೂ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡೋಂಥ ಜನ, ನಾವು ಭಾಳ ಎಲ್ಲ ದೈವ ಭಕ್ತರು. ಅಂದ್ರೆ ಒಂದು ದೇವರ ನಂಬ್ತೀವಿ, ಆಮೇಲೆ ಪೂಜ್ಯರು ನಂಬ್ತೀವಿ. ಯಾಕಂದ್ರೆ ಪೂಜ್ಯರ ಮಾರ್ಗದರ್ಶನ ಒಳಗೆ ಹೋಗ್ತೀವಿ. ಯಾಕಂದ್ರೆ ಭಾಳ ತಾವೆಲ್ಲ ಹಿಂದಿನ ಇತಿಹಾಸ ತೆಗೆದು ನೋಡ್ರಿ, ನಮ್ಮ ಕ್ಷೇತ್ರ ಒಳಗೆ ದುರ್ದುಂಡೇಶ್ವರ ಮಠ, ಅರ್ಬ ಅಂದ್ರೆ ಅಜ್ಜರ ಮಠ ಇರ್ಬೋದು, ಎಂತ ದೊಡ್ಡ ಮಠ, ನಮ್ಮ ಜಡಿ ಸಿದ್ದೇಶ್ವರ ಅಜ್ಜರ ಮಠ ಇರ್ಬೋದು, ಮೂಡಲಗಿ ಸುಬೋಧರಂಗ ಮಠ ಇರ್ಬೋದು, ಹಿಂಗೆ ಭಾಳ ಇತಿಹಾಸಗಳೆಲ್ಲ ನೋಡ್ಕೊಂಡ್ರೆ ಆ ಇತಿಹಾಸ ನೋಡಿದ್ರೆ ನಮ್ಗೆಲ್ಲ ಅಂದ್ರೆ ಸ್ವತಃ ದೇವರನ್ನ ಅವಾಗ ಬಂದು ನಿಂತಂದ್ರ ನಡೆದಾಡಿ ಹೋದಂತ ಇದು ನೆಲ ಇರ್ಬೋದು, ಜಗ ಜಗ ಇರ್ಬೋದು ಅಂತ ಹೇಳಿ ಅದಕ್ಕೆ ನಮಗೆಲ್ಲ ಅನಿಸುತ್ತೆ. ಅದಕ್ಕೆ ಅಂತ ಪೂಜ್ಯರ ವಾಸಿದಂತ ಸ್ಥಳ, ಅಂತ ಜಗ ಕ್ಷೇತ್ರದಲ್ಲಿ ನಾವೆಲ್ಲರೂ ಅಂದ್ರೆ ನಮ್ದೆಲ್ಲ ಪುಣ್ಯ ಅಂತ ಹೇಳಿ ನಾನು ಭಾವಿಸ್ತೀನಿ. ಅದಕ್ಕೆ ನಾವೆಲ್ಲರೂ ಈಗ ಬಾ ನಮ್ಮ ಪೂಜ್ಯರೇನ ತಾವು ಮಾರ್ಗದರ್ಶನ ಮಾಡಿ ಏನು ಒಕ್ಕೂಟ ಮಾಡಿದಿರಿ, ಇದಕ್ಕೆ ಸಂಪೂರ್ಣವಾದಂತ ನಮ್ದೆಲ್ಲ ಸಹಾಯ ಇರ್ತೈತಿ. ನಿಮ್ ಜೊತೆಗೆ ಇದ್ದ ಕೇಸ್ ನಾವೆಲ್ಲ ಮಾಡ್ತೀವಿ ಅಂದ್ರೆ ತಮ್ಮ ಮುಖಾಂತರದಿಂದ ಸಮಾಜಕ್ಕೆ ಒಳ್ಳೇದಾಗಬೇಕು. ಸಮಾಜದಲ್ಲಿ ಅಂದ್ರೆ ಕೆಟ್ಟ ಚಟಗಳೆಲ್ಲ ದೂರ ಆಗಿ ಒಳ್ಳೆ ವಾತಾವರಣದಲ್ಲಿ ನಮ್ ಜನ ಬಾಳಬೇಕು, ಬದುಕಬೇಕಂತೇಳಿ ನನ್ನ ವಿನಂತಿ ಐತಿ ಎಲ್ಲರಿಗೂ ತಮಗೆಲ್ಲ. ಯಾಕಂದ್ರೆ ನಮ್ಗೆ ವಿಶೇಷವಾಗಿ ಯಾಕಂದ್ರೆ ಅರಭಾವಿ ವಿಧಾನಸಭಾ ಕ್ಷೇತ್ರ ಎಲ್ಲಾ ಪೂಜ್ಯರು ನಾವೆಲ್ಲರೂ ಅಂದ್ರ ಯಾವ ತರ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವೆಲ್ಲ ನಡ್ಕೊಂಬ ಅದೇ ತರ ನಮ್ಮ ಪೂಜ್ಯರನು ಯಾವ್ದು ಜಾತಿ ಮತ ಪಂಥ ಅನ್ನೋದು ಎಲ್ಲಾ ಭಕ್ತನ ಅಷ್ಟ ಗೌರವದಿಂದ ನೋಡ್ಕೊಂಡ್ ಬರುವಂತ ವಿಶೇಷವಾದಂತ ಕ್ಷೇತ್ರ ಅಂದ್ರೆ ನಮ್ಮ ಅರಭಾವಿ ಗೋಕಾಕ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಇದ್ದಂತ ಪೂಜ್ಯರು ಎಲ್ಲಾನು ಅಷ್ಟು ಭಕ್ತಿಯಿಂದ ಎಲ್ಲರಿಗೂ ಅಂದ್ರೆ ನೋಡ್ಕೊಂಡ್ ಹೋಗ್ತಾರೆ. ನಾವು ಅಷ್ಟೇ ಗೌರವ ಕೊಟ್ಟು ಭಕ್ತಿಯಿಂದ ಅವ್ರ ಜೊತೆ ಸೇವೆ ಮಾಡಿದ್ರೆ ಅದು ಸಮಾಜಕ್ಕೂ ಒಳ್ಳೇದಾಗ್ತೈತಿ, ನಾಡಿಗೂ ಒಳ್ಳೇದಾಗ್ತೈತಿ. ಅದಕ್ಕೆ ತಾವೆಲ್ಲರೂ ಮುಂದಿನ ದಿನಮಾನದಾಗ ಪೂಜ್ಯ ತಾವೇನ್ ಮಾರ್ಗದರ್ಶನ ತಮ್ಮ ನಮಗೆ ಕೊಡ್ತೀರಿ ಅದನ್ನ ಅಚ್ಚುಕಟ್ಟಾಗಿ ನಿಮ್ ಜೊತೆ ನಿಂತು ತಾವು ಯಾವ ಕೆಲಸ ಮಾಡಕ್ ಹೇಳ್ತೀರಿ ಖಂಡಿತವಾಗಿ ಮಾಡ್ತೀವಿ. ಅದ್ರ ಜೊತೆಗೆ ನಮ್ಮ ಅರಭಾವಿ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಗೋಕಾಕ್ ಇರ್ಬೋದು, ಪೂಜ್ಯರ ಮಠಾಧೀಶರು ಏನು ಸಾಧ್ಯ ಆದಷ್ಟು ನಮ್ಮಿಂದ ಅನುದಾನ ಕೊಡಕ್ಕಾಗ್ತೈತಿ. ಎಲ್ಲ ಮಠಗಳಿಗೆ ಶಕ್ತಿ ತುಂಬಿ ಆ ಶಕ್ತಿ ಮುಖಾಂತರ ಸಮಾಜದಲ್ಲಿ ಪರಿವರ್ತನೆ ಆಗುವಂತ ಕೆಲಸ ಪೂಜ್ಯರು ನಾವೆಲ್ಲ ಸೇರಿ ಮಾಡೋಣ ಅಂತ ಹೇಳುತ್ತಾ ಖಂಡಿತವಾಗಿ ತಮಗೆಲ್ಲ ಸಾಕಷ್ಟು ಇದೇ ನಾನು ಅಲ್ಲಿ ಭಾಷಣ ಮಾಡಿದಾಗ ಅಜ್ಜಾರಿಗೆ ಅದ ಹೇಳಿ ನಾನು, ಯಾಕಂದ್ರೆ ಅಲ್ಲಿ ಒಳಗೆ ಕೂತಾಗ ಮಾತಾಡಿದ ಅನುದಾನ ಅಂದ್ರೆ ಸರ್ಕಾರ ಅನುದಾನ ನೀವು ನೋಡಾತ್ರಿ. ಯಾಕಂದ್ರೆ ಅನುದಾನ ಯಾವಾಗ ಬರ್ತಲ್ಲ, ರಸ್ತೆಗೆ ರೊಕ್ಕ ಬರ್ತದೆ ಅಂದ್ರೆ ಸರ್ಕಾರದಲ್ಲಿ ಎಲ್ಲ ಕೇಳಿದಾಗ ಎಲ್ಲ ರೊಕ್ಕ ಗ್ಯಾರಂಟಿಗೆ ಹೊಂಟೈತಿ, ಅದಕ್ಕೆ ಬರಾಕ್ ಅಂದ್ರೆ ಕೊಡಕ್ ಆಗೋಲ್ಲ ಅಂದಾಗ ಕೊಡ್ತಾರೋ ಬೇರೆ ರೂಪದಲ್ಲಿ ಕೊಡ್ತಾರೆ. ಅದಕ್ಕೆ ಅಜ್ಜರಿಗೆ ಸೂಕ್ಷ್ಮ ಹೇಳಿ ಅದನ್ನ ಅದಕ್ಕೆ ಅದನ್ನೆಲ್ಲ ತಗೊಂಬಂದ್ ಎಲ್ಲ ನಮ್ಮ ಮಠಾಧೀಶಗೆಲ್ಲ ಕೊಟ್ರೆ ಅನುಕೂಲ ಆಗ್ತೈತಿ. ಎಲ್ಲಿ ಅಂದ್ರೆ ಸಂಸ್ಥಾ ಮಠಾಧೀಶರು ಸಂಸ್ಥಾ ಬೆಳಿತಾವ, ಹಂಗ ಸಮಾಜ ಬೆಳಿತೈತಿ. ಅದಕ್ಕೆ ನಾನು ಎಲ್ಲಾ ಪೂಜ್ಯರಿಗೆ ಆಶ್ವಾಸನೆ ಕೊಡ್ತೀನಿ, ಎಷ್ಟು ಸಾಧ್ಯ ಆಗ್ತೈತಿ. ಯಾಕಂದ್ರೆ ನಾಗನೂರ್ದೊಂದು ಬೇಡಿಕೆ ಇಟ್ಟಿದ್ರು, ಬೇರೆ ಬೇರೆನೂ ರಡ್ಡಟ್ಟಿದ್ ಇಟ್ಟಿದ್ರು, ಎಲ್ಲಾನು ಎಷ್ಟು ಸಾಧ್ಯ ಆಗ್ತೈತಿ ಸಣ್ಣ ದೊಡ್ಡ ಮಠ ಅನ್ನೋದು ಎಲ್ಲರಿಗೂ ಪ್ರಾಮಾಣಿಕವಾಗಿ ಎಷ್ಟು ಅನುದಾನ ಕೊಡಕ ಕೊಟ್ಟು ತಮ್ಮೆಲ್ಲ ಸೇವೆ ಮಾಡ್ತೀನಿ ಪ್ರಾಮಾಣಿಕತೆ ತಮಗೆ ವಚನ ಕೊಟ್ಟು, ಮತ್ತೆ ಎಲ್ಲರೂ ಗೋಕಾಕ್ ಅಜ್ಜರ ಮಾರ್ಗದರ್ಶನ ನಮಗೆ ಅಜ್ಜರ ತಮ್ಮದ್ ಬೇಕೇ ಬೇಕಾಗ್ತೈತಿ. ಯಾಕಂದ್ರೆ ನೀವು ಬೇರೆ ಎರಡ ತೊಟ್ಟ ಅನ್ಕೋಬೇಡ್ರಿ, ನಾವೆಲ್ಲ ಒಂದೇ ಇದ್ದಂಗ. ಅದಕ್ಕೆ ನಿಮ್ಮ ಮಾರ್ಗದರ್ಶನ ಒಳಗೆ ನಾವೆಲ್ಲ ನೀವೇ ಯಾಕಂದ್ರೆ ಹಿರಿಯರು ಎಲ್ಲರಿಗೂ ಮಾರ್ಗದರ್ಶನ ಮಾಡಿದ್ರಿ, ಮುಂದೆ ನಿಮ್ಮ ಮಾರ್ಗದರ್ಶನ ಎಲ್ಲ ನಮಗ್ ಬೇಕಾಗ್ತೈತಿ. ಅದಕ್ಕೆ ಖಂಡಿತ ನಿಮ್ಮ ಮಾರ್ಗದರ್ಶನ ನಿಮ್ಮ ಆಶೀರ್ವಾದದಿಂದ ನಮ್ಮ ಅರಭಾವಿ ಕ್ಷೇತ್ರದ ಒಕ್ಕೂಟನೆಲ್ಲ ಎಲ್ಲ ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ಅಜ್ಜಾರ್ ಹುಣಸಾಳ ಅಜ್ಜಾರ್ ಅಂದ್ರು, ನಮ್ಮ ಮನ್ನಿಕೆರೆ ಅಜ್ಜಾರ್ಗಂದ್ರೆ ಅತಿ ಹೆಚ್ಚಿನ ಜವಾಬ್ದಾರಿ ಐತಿ. ಯಾಕಂದ್ರೆ ಅವ್ರ ಸಂಘಟನಾ ಕಾರ್ಯದರ್ಶಿ, ನೀವು ನೋಡಿ ಸಂಘಟನಾ ಕಾರ್ಯದರ್ಶಿ ಅಂದ್ರೆ ಬಹಳ ಅಂದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಸಂಘಟನಾ ಕಾರ್ಯದರ್ಶಿ ಅಂದ್ರೆ ಬಹಳ ಸ್ಟ್ರಾಂಗ್ ಪೋಸ್ಟ್ ಅದು. ಅದಕ್ಕೆ ಅಜ್ಜಾರಿಗೆ ಬಂದೈತಿ, ಅದಕ್ಕೆ ನೀವು ಫುಲ್ ಸಂಘಟನೆ ಮಾಡ್ಬೇಕು. ಅದಕ್ಕೆ ರೀ ಅದಕ್ಕೆ ನಾನು ಅದನ್ನು ಹೇಳಿ ಜೋಕ್ ಮಾಡಿ ಇದೇ ಅಜ್ಜಾರ್ ಗೋಕಾಕ್ ಅಜ್ಜಾರ್ ಇಲ್ಲ ಇದನ್ನ ಕೋ ಸಂಘ ಅಂದ್ರೆ ಸಹಕಾರಿ ಸಂಸ್ಥೆ ಮಾಡೋನು, ಐದು ವರ್ಷಕ್ಕೆ ಬೇಕಾದ್ರೆ ಇಲೆಕ್ಷನ್ ಮಾಡೋಣ ಅಂತ ಅದನ್ನು ಹೇಳಿ ನಾ ಬೇಕಾದ್ರೆ ಐದು ವರ್ಷಕ್ಕೆ ಇಲೆಕ್ಷನ್ ಅದೇ ರೀ, ಸಹಕಾರಿ ಸಂಘ ಮನ ಐದು ವರ್ಷಕ್ಕೆ ಎಲೆಕ್ಷನ್ ಮಾಡೋಂಗಿಲ್ಲ, ಹಂಗಾಗಿ ಅದಕ್ಕೆ ರೀ ಸಹಕಾರಿ ಸಂಘ ಬೇಕಾದ್ರೆ ಮಾಡೋಣ ಬಹಳ ಸಾಕಷ್ಟು ಅನುದಾನ. ಸುಮ್ಮ ಹಂಗ ತಮಾಷೆ ಮಾಡಿದ ಅಜ್ಜಾರ ಜೊತೆ. ಅದಕ್ಕೆ ಇವತ್ತೊಂದು ಒಳ್ಳೆ ಕೆಲಸ ಮುನ್ಯಾಳ ಭಾಗದಿಂದ ಪ್ರಾರಂಭ ಮಾಡಿದ ಅಜ್ಜಾರು. ಇಲ್ಲಿದೆ ಅದು ಇಡೀ ಅರಭಾವಿ ಕ್ಷೇತ್ರ ಇರ್ಬೋದು, ಗೋಕಾಕ್ ಕ್ಷೇತ್ರ ಇರ್ಬೋದು, ಬೆಳಗಾವಿ ಜಿಲ್ಲೆಗೆ ಕರ್ನಾಟಕ ರಾಜ್ಯ ಶಾಂತಿ ಸಂದೇಶ ಇಲ್ಲಿಂದ ಹೋಗಿ ಇಡೀ ನಮ್ಮ ರಾಜ್ಯದಲ್ಲಿ ಬಾಳಿ ಬದುಕುವಂತ ಎಲ್ಲಾ ಸಮಾಜ ಜನ ಸುಖವಾಗಿರ್ಬೇಕು, ಶಾಂತಿಯಿಂದ ಇರಬೇಕು, ಎಲ್ಲರೂ ಅಣ್ಣತಮ್ಮಗತೆ ಬಾಳಿ ಕೂಡಿ ಬಾಳ್ಬೇಕಂತೇಳಿ ಆ ದೇವ್ರ ಕಡೆ ಪ್ರಾರ್ಥನೆ ಮಾಡ್ಕೊಂಡು ಇವತ್ತಿನ ಈ ಸಮಾರಂಭದಲ್ಲಿ ಎಲ್ಲಾ ಪೂಜ್ಯರ ನನ್ನ ಕರೆದು ಸತ್ಕಾರ ಮಾಡಿ ಗೌರವ ಕೊಟ್ಟದಕ್ಕಾಗಿ ಎಲ್ಲ ಪೂಜ್ಯರ ತಮ್ಮ ಪಾದಗಳಿಗೆ ವಂದಿಸುತ್ತಾ ಇಲ್ಲಿ ನೆರವೇರಿದ ಸಮಸ್ತ ಭಕ್ತರಿಗೆ ತಮಗೆಲ್ಲ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.